ಆಮೇಲೆ ಒಂದು ತಿಳ್ಕೊಳ್ಳಿ ರಾಕೇಶ್ ಶೆಟ್ಟಿ ಅವರೇ ಯಾವನು ಏನ್ ಸತ್ಯ ಹರಿಸೋದು ಉಡುಗಳಲ್ಲ ಎಸ್ಪೆಷಲಿ ನೀವು ಅಲ್ಲ ನೋಡಿ ಪವರ್ ಟಿವಿ ಅವರು ನೋಡಿ ಈ ಸಬ್ಜೆಕ್ಟ್ ತಗೊಂಡು ನೀವು ಮಾತಾಡಿ ಕುಮಾರ್ ರೋಡಿ ಅವರು ಸರಿ ಇಲ್ಲ ಗಿರೀಶ್ ಪಂಟಾಣನ್ ಸರಿಯಿಲ್ಲ ಸರಿ ಇಲ್ಲ ಆಮೇಲೆ ಆ ಹುಡುಗ ದೂತ ಮೀರ್ ದೂತ ಆ ಹುಡುಗರು ಕೂಡ ಸರಿ ರೀ ನಿಮ್ಮ ನಾಲ್ಕನೇ ಅಂಗದಿಂದ ಇಲಾಖೆ ಕಾನೂನು ವ್ಯವಸ್ಥೆ ಏನ್ ನಡೀತಾ ಇದೆ ಇದೆಲ್ಲ ಆಧಾರವಾಗಿ ಇಟ್ಕೊಂಡು ಶುದ್ಧಿ ಮಾಡಿ ಪವರ್ ಟಿ ವಿ ರಾಕೇಶ್ ಅವರೇ ನೋಡಿ ಸೌಜನ್ಯ ಕೇಸ್ ಬಗ್ಗೆ ಯಾವ ಮಾಧ್ಯಮದಲ್ಲೂ ಕೂಡ ಸುದ್ದಿ ಬರ್ತಾ ಇಲ್ಲ ಆದರೆ ನಿಮ್ಮ ಮಾಧ್ಯಮದಲ್ಲಿ ಸೌಜನ್ಯ ವಿಚಾರ ಬರ್ತಾ ಇದೆ ಆ ವಿಚಾರಕ್ಕೆ ತಕ್ಕನಂತೆ ನೀವು ತಿಮ್ಮಾರೋಡಿಯವರಾಗಿರ್ಬೋದು ಗಿರೀಶ್ ಮಠಣ್ಣವರಾಗಿರ್ಬೋದು ಮತ್ತು ಆ ಹುಡುಗ ಸಮೀರ್ ಆಗಿರ್ಬೋದು ಅಂದರೆ ಸೌಜನ್ಯ ಹೆಣ್ಮಗು ವಿಚಾರದಲ್ಲಿ ಹೋರಾಟ ಮಾಡ್ತಿರೋ ಅಂಥವರ ಕಾನ್ಸೆಪ್ಟನ್ನ ತಗೊಂಡು ಈ ಸೌಜನ್ಯ ಅನ್ನೋ ಸಬ್ಜೆಕ್ಟನ್ನು ಏನು ನಿಮ್ಮ ಮಾಧ್ಯಮದಲ್ಲಿ ಕೂತ್ಕೊಂಡು ನೆನ್ನೆ ಎಲ್ಲ ಸಿಕ್ಕಾಬಿಟ್ಟೆ ವೀಡಿಯೋಸ್ಗಳನ್ನ ಮಾಡಿ ಮಾಡಿ ಇದ್ರಿ ಅದೆಲ್ಲವನ್ನು ಕೂಡ ನಾವು ಸೂಕ್ಷ್ಮವಾಗಿ ನೋಡಿದ್ದೀವಿ ಹಾಗೆ ನಿಮ್ಮ ಒಂದು ಚಾನಲ್ನಲ್ಲಿ ಆರ್ ಆರ್ ನಗರ ಎಮ್ ಎಲ್ ಎ ಮುನಿರತ್ನವ್ರ ಬಗ್ಗೆನೂ ಕೂಡ ಸುದ್ದಿ ವರದಿ ಆಯಿತು ನಿಜವಾಗ್ಲೂ ಅದು ಒಳ್ಳೆಯ ಕೆಲಸ ಮಾಡಿದ್ರಿ ಯಾಕೆಂದ್ರೆ ಆತ ಏನೆಲ್ಲ ಅಕ್ರಮ ಚಟುವಟಿಕೆಗಳು ನಡೆಸ್ತಾ ಇದೆ ಅನ್ನೋದೆಲ್ಲ ಗೊತ್ತಾಯಿತು ಈ ಸಬ್ಜೆಕ್ಟಲ್ಲಿ ಅದನ್ನು ನಾನು ಮಿಕ್ಸ್ ಮಾಡಕ್ಕೆ ಹೋಗಲ್ಲ ಸೌಜನ್ಯ ವಿಚಾರಕ್ಕೆ ಬಂದ್ಬಿಡ್ತೀನಿ ಸೌಜನ್ಯ ವಿಚಾರದಲ್ಲಿ ಹೋರಾಟ ಮಾಡ್ತಿರುವಂತಹ ತಿಮ್ಮಾರೋಡಿಯವ್ರ ಬಗ್ಗೆ ನೀವು ಸಿಕ್ಕಾಪಟ್ಟೆ ಪಾಯಿಂಟ್ ಔಟ್ಗಳು ಮಾಡಿ ಮಾತಾಡಿದ್ರಿ ಆಮೇಲೆ ನೀವು ಹೇಳ್ತೀರಿ ತಿಮ್ಮಾರೋಡಿಯ ಒಂದು ಟೀಮ್ ಏನಿದೆ ಆ ಬಳಗ ಅವರೆಲ್ಲ ಏನಿದ್ರು ಬರೀ ಮಾತಾಡ್ತಾರೆ ಆದ್ರೆ ನಾವು ಅವ್ರು ಮಾತಾಡುವಂತ ವಿಚಾರಕ್ಕೆ ಪ್ರಶ್ನೆ ಪಡ್ ಕೇಳ್ತೀವಿ ನಮ್ಮ ಪ್ರಶ್ನೆಗೆ ಅವ್ರ ಕಡೆಯಿಂದ ಸರಿಯಾದ ರೀತಿ ಉತ್ತರ ಇಲ್ಲ ಅವ್ರು ತಿಮ್ಮಾರೂಢಿ ಏನು ಏನ್ ಮಾಡ್ತಾ ಇದ್ದಾನೆ ಪಬ್ಲಿಸಿಟಿ ತಗೊಂತ ಇದ್ದಾನೆ ಮತ್ತೆ ಆ ವ್ಯಕ್ತಿ ಈ ಒಂದು ಸೌಜನ್ಯ ಕೇಸ್ ಇನ್ವಾಲ್ವ್ ಆದ್ಮೇಲೆ ಸಿಕ್ಕಾಪಟ್ಟೆ ಹಣ ಮಾಡ್ತಾ ಇದ್ದಾನೆ ಈ ರೀತಿ ನಿನ್ನಾದ ವ್ಯಾಖ್ಯಾನಗಳನ್ನ ನೀವು ಹೇಳ್ಕೊಂತೀರಾ ಆಮೇಲೆ ಒಂದು ತಿಳ್ಕೊಳ್ಳಿ ರಾಕೇಶ್ ಶೆಟ್ಟಿ ಅವರೇ ಇಲ್ಲಿ ಯಾವ ಏನ್ ಸತ್ಯಾರೀಶನ್ ಸೂರುಗಳಲ್ಲ ಆಮೇಲೆ ಎಕ್ಸ್ಪೆಷಲಿ ನೀವು ಏನು ಸತ್ಯಾರೀಶ್ ಅಂದ್ರೂ ಮುಂದಲ್ಲ ಈಗ ನಿಮ್ಮ ಪ್ರಕಾರಕ್ಕೆ ನಾನು ಬಂದ್ಬಿಡ್ತೀನಿ ಯಾಕೆಂದರೆ ರೀಚ್ ಆಗಬೇಕಿದು ನಿಮ್ಮವ್ರಿಗೂ ಸಾಧ್ಯ ಆದರೆ ನಿಮ್ಮ ವಾಟ್ಸಪ್ ನಂಬರ್ಗೂ ಈ ಲಿಂಕು ಕಳಿಸ್ತೀನಿ ಲೈವ್ ಮಾಡಿದ ಮೇಲೆ ನಿಮ್ಮ ವಿಚಾರಕ್ಕೆ ಬರೋದೇ ಆದರೆ ನಿಮ್ಮ ವೈಯಕ್ತಿಕ ವಿಚಾರಗಳು ಮತ್ತು ನೀವು ಅದ್ಯಾವುದೋ ಹೆಣ್ಮಕ್ಳುಗಳ ಹತ್ರ ಗಲಾಟೆ ಮಾಡ್ಕೊಂಡಿದ್ದು ಈಗ ನಾವು ಮಾತಾಡೋಕೆ ಹೋಗಲ್ಲ ಅದು ನನಗೆ ಅವಶ್ಯಕತೆ ಇಲ್ಲ ಈಗ ಸೌಜನ್ಯ ವಿಚಾರಕ್ಕೆ ಹೆಂಗೆ ದಣಿಗಳ ಪರ ವಹಿಸ್ಕೊಂಡು ಅವರು ಈ ಥರ ವಿಚಾರಗಳಿಗೆ ಇಲ್ವೇ ಇಲ್ಲ ಧರ್ಮಸ್ಥಳದ ಒಂದು ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರುವಂಥ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಆ ದಣಿಗಳು ಕುಟುಂಬದ ಮೇಲೆ ಆರೋಪಗಳು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆಲೋಚನೆಯಲ್ಲಿ ನೀವೇನು ಅವರ ಪರ ವಹಿಸ್ಕೊಂಡು ಮಾತಾಡ್ತಿದ್ದೀರಾ ಹಂಗೆ ಈ ಸೌಜನ್ಯ ಪರ ವಹಿಸ್ಕೊಂಡು ಒಂದು ಮಾತಾಡುವಂಥ ವರ್ಗಗಳು ಕೂಡ ಇದ್ದೇ ಇರ್ತವೆ ಹಾಗಾಗಿ ನಾನು ನಿಮ್ಮ ಪರ ಇವರ ಪರ ಎರಡು ಪರನೂ ಕೂಡ ನಾನು ಈ ವಿಚಾರದಲ್ಲಿ ಹೇಳೋದಿಲ್ಲ ಈಗ ಭೀಮಾ ಅನ್ನೋ ಒಬ್ಬ ವ್ಯಕ್ತಿ ಭೀಮಾ ಅನ್ನೋ ಒಬ್ಬ ವ್ಯಕ್ತಿ ಏಕಾಏಕಿ ಬಂದಿದ್ದಾರೆ ಎಲ್ಲಿಗೆ ಬಂದಿದ್ದಾರೆ ನೇರವಾಗಿ ಎಸ್ ಪಿ ಸಾಹೇಬ್ರನ್ನ ಭೇಟಿ ಮಾಡಿ ಎಸ್ ಪಿ ಸಾಹೇಬ್ರಿಗೆ ಮಾಹಿತಿಗಳನ್ನ ಕೊಟ್ಟು ತದನಂತರ ವಕೀಲರ ಮುಖಾಂತರ ಕೋರ್ಟ್ಗೆ ಹಾಜರಾಗಿ ಜಡ್ಜ್ ಸಾಹೇಬ್ರ ಮುಂದೆ ಹೇಳಿಕೆಗಳನ್ನ ಕೊಟ್ಟಿರೋ ಅಂತ ವಿಚಾರ ನೋಡಿ ಪವರ್ ಟಿವಿ ಅವರು ನೋಡಿ ಈ ಸಬ್ಜೆಕ್ಟ್ನ ತಗೊಂಡು ನೀವು ಮಾತಾಡಿ ಇದು ಮೇನ್ ಬೇಕಾಗಿರೋದು ಹಿಮ್ಮಾರೌಡಿಯವರು ಈ ಸೌಜನ್ಯ ಕೇಸಲ್ಲಿ ಬಂದು ಬಿಲ್ಡಪ್ ತಗಂತಿದ್ದಾರೆ ಹೆಸರು ಮಾಡ್ಕೊತಿದ್ದಾರೆ ಹೀರೋ ಆಗ್ತಿದ್ದಾರೆ ಇದೆಲ್ಲ ಬಿಟ್ಬಿಡಿ ಈಗ ನೀವು ಕೂಡ ಅಷ್ಟೇ ಮಾಡ್ತಾ ಇರೋದು ಧರ್ಮಸ್ಥಳ ಮತ್ತೆ ದಣಿಗಳ ವಿಚಾರನ ಎತ್ಕೊಂಡು ಹಿಮ್ಮಾರೌಾರಗಳನ್ನ ಎತ್ಕೊಂಡು ನೀವು ನಿಮ್ಮ ಚಾನೆಲ್ನ ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದಿಕ್ಕೆ ಟಿ ಆರ್ ಪಿ ಜಾಸ್ತಿ ಮಾಡ್ಕೊಳ್ಳೋದಿಕ್ಕೆ ನೀವು ಹೀರೋಯಿಸಮ್ ಆಗೋದಿಕ್ಕೆ ನೀವು ಹೀರೋಯಿಸಮ್ ಆಗೋದಕ್ಕೆ ನೀವು ಕೂಡ ಪ್ರಯತ್ನ ಪಡ್ತಾ ಇರ್ಬೋದಲ್ವಾ ನೋಡ್ರಿ ಪಾಸಿಟಿವ್ ಅಂದಮೇಲೆ ನೆಗೆಟಿವ್ ಇದ್ದೇ ಇರ್ತದೆ ಈಗ ಒಂದು ಹೆಣ್ಣು ಮಗುಗೆ ಅನ್ಯಾಯ ಆಗಿದೆ ಅನ್ನೋ ವಿಚಾರಕ್ಕೆ ಧ್ವನಿ ಎತ್ತಿದ್ದಾರೆ ನಮ್ಮ ಸಮಾಜದ ವ್ಯವಸ್ಥೆ ಹೆಂಗೆ ಅಂದರೆ ಯಾರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋ ಅಂತ ಕೆಲಸ ಮಾಡ್ತಾರೆ ಆ ಧ್ವನಿ ಎತ್ತೋ ಅಂತವ್ರ ಮೇಲೆ ಕೇಸಸ್ಗಳು ಹಾಕ್ಸೋದು ಇಲ್ಲ ಧ್ವನಿ ಎತ್ತೋರ ವಿರುದ್ಧ ಅಂತ ಕೆಲಸ ಮಾಡೋದು ಆಮೇಲೆ ಅವ್ರನ್ನ ಟೀಕೆ ಮಾಡೋದು ಅದ್ರ ಜೊತೆಗೆ ಅವ್ರನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಗಾಕ್ಸೋ ಅಂತ ರೀತಿಲಿ ಮಾಡೋದು ಇದು ಹಿಂದೆ ಹಿಂದನೂ ನಡ್ಕೊಂಡ್ ಬಂದ್ಬಿಟ್ಟೈತೆ ಇವೆಲ್ಲ ನಾವು ನೋಡ್ ಸಾಕಾಗ್ಬಿಟ್ಟಿದೀವಿ ಹಂಗಾಗಿ ಇಲ್ಲಿ ಯಾರು ಏನ್ ಸತ್ಯ ಅನ್ಸಿದ್ರು ಮುಂದೆಗಳಲ್ಲ ಇನ್ಕ್ಲೂಡಿಂಗ್ ನೀರು ಕೂಡ ಸೇರಿ ಹಂಗಾಗಿ ನಾವು ತಿಮ್ಮಾರೋಡಿ ಅವರು ನಿನ್ನ ಪ್ರಕಾರಕ್ಕೆ ಬಂದ್ಬಿಡ್ತೀನಿ ತಿಮ್ಮಾರೋಡಿ ಅವರು ಸರಿ ಇಲ್ಲ ಗಿರೀಶ್ ಪಟ್ಟಣನವರು ಸರಿ ಇಲ್ಲ ಆಮೇಲೆ ಆ ಹುಡ್ಗ ದೂತ ದೂತ ಸಮೀರ್ ದೂತ ಆ ಹುಡುಗನು ಕೂಡ ಸರಿ ಇಲ್ಲ ರೀ ಇವ್ರು ಯಾರು ಸರಿ ಇಲ್ಲ ಆಮೇಲೆ ಈ ತಿಮ್ಮಾರೋಡಿ ಟೀಮ್ ಏನಿದೆಯಲ್ಲ ಇವ್ರನ್ನೆಲ್ಲ ನೋಡ್ಕೊಂಡು ಒಂದಷ್ಟು ಜನ ಮಾತಾಡ್ತಾರೆ ಅಂತ ಹೇಳ್ತಿರಲ್ಲ ಇವ್ರುಗಳು ಸರಿ ಇಲ್ಲ ರೀ ಇವರೆಲ್ಲ ಟಾರ್ಗೆಟ್ ಇಟ್ಬಿಟ್ಟವ್ರೆ ಅಂತಾನೆ ಅನ್ಕೊಂಬಿಡೋಣ ಭೀಮಾ ಭೀಮಾ ಬಂದಿದಾರಲ್ಲ ಈಗ ಬಂದು ಜಡ್ ಸಾಹೇಬ್ರ ಮುಂದೆ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ವಾ ಈಗ ಇಲಾಖೆ ಕೆಲಸ ಮಾಡಬೇಕಲ್ವಾ ಸಂವಿಧಾನದ ನಾಲ್ಕನೇ ಅಂಗ ಮಾಧ್ಯಮ ಅಂತ ಹೇಳ್ಕೊಂತೀರ ನೀವಾಗಿರ್ಬೋದು ಮತ್ತೆ ಸಮಾಜ ಆಗಿರ್ಬೋದು ನಿಮ್ಮ ನಾಲ್ಕನೇ ಅಂಗದಿಂದ ಇಲಾಖೆ ಕಾನೂನು ವ್ಯವಸ್ಥೆ ಏನ್ ನಡೀತಾ ಇದೆ ಇದೆಲ್ಲ ಆಧಾರವಾಗಿ ಇಟ್ಕೊಂಡು ಸುದ್ದಿ ಮಾಡಿ ನೋಡಿ ವಿಜಯ್ ಟೈಮ್ಸ್ ಅಲ್ಲಿ ವಿಜಯಲಕ್ಷ್ಮಿ ಶಿಬೂರ್ ಅವರು ಸುದ್ದಿ ಮಾಡಿದ್ದಾರೆ ನೋಡಿ ವಿಚಾರಕ್ಕೆ ತಕ್ಕಂತೆ ಆಧರಿಸ್ಬಿಟ್ಟು ಸುದ್ದಿ ಮಾಡಿ ತಿಮ್ಮಾರೋಡಿ ಸರಿ ಇಲ್ವಾ ಬೇಡ ಬಿಟ್ಬಿಡ್ರಿ ತಿಮ್ಮಾರೋಡಿ ಕಂಪೇರ್ ಮಾಡ್ಕೊಂಡ್ರೆ ನೀವು ಒಳ್ಳೆಯವರ ಆಯ್ತಪ್ಪ ನೀನೇ ಒಳ್ಳೆಯವರು ಗಿರೀಶ್ ಪಟ್ಟಣ ಅವರು ಸರಿ ಇಲ್ವಾ ಬೇಡ ಬಿಟ್ಬಿಡಿ ನೋಡ್ರಿ ಅವರು ಸಬ್ಜೆಕ್ಟ್ನ ತಂದು ಮುಂದೆ ಇಟ್ಟಿದ್ದಾರೆ ಅವ್ರು ಹೀರೋ ಆಗ್ತಾ ಇದ್ದಾರೋ ವಿಲನ್ ಆಗ್ತಾ ಇದಾರೋ ಅವ್ರು ಇನ್ನೊಂದು ಮಾಡ್ತಾ ಇದ್ದಾರೋ ಮತ್ತೊಂದು ಮಾಡ್ತಾ ಇದ್ದಾರೋ ಅದ್ರದ್ದು ಎವಿಡೆನ್ಸ್ಗಳು ಸಿಗಾಕೊಂಡಾಗ ಅದರ ಕರ್ಮ ಅವ್ರು ಅನ್ಭವಿಸ್ಕೊಳ್ತಾರೆ ಹಂಗಂತ ಹೇಳಿ ಅವ್ರು ಸರಿ ಇಲ್ಲ ಇಲ್ಲಿ ಯಾರನ್ನೋ ಟಾರ್ಗೆಟ್ ಮಾಡ್ತಿದ್ದಾರೆ ಸ್ವಾಮಿ ನಾವು ಯಾರನ್ನೂ ಟಾರ್ಗೆಟೇ ಮಾಡೋದು ಬೇಡ ಈಗ ಭೀಮಾ ಅನ್ನೋ ವ್ಯಕ್ತಿ ಏಕಾಏಕಿ ಬಂದಿದ್ದಾರೆ ಇಲಾಖೆ ಪ್ರೊಸೀಜರ್ ಏನಿದೆ ಪೊಲೀಸ್ ಇಲಾಖೆ ಭೇಟಿ ಮಾಡಿದ್ದಾರೆ ಪೊಲೀಸ್ ಇಲಾಖೆ ಆದ್ಮೇಲೆ ಏನ್ ಮಾಡಿದ್ದಾರೆ ಕಾನೂನು ಮುಂದೆ ಹೋಗಿದ್ದಾರೆ ಕಾನೂನಲ್ಲೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮಾಡ್ರಯ್ಯ ಸುದ್ದಿಗಳನ್ನ ಇದನ್ನ ಇಟ್ಕೊಂಡ್ ಮಾಡ್ರಿ ಈ ಕಂಟೆಂಟ್ನ ಇಟ್ಕೊಂಡು ಮಾಡ್ರಯ್ಯ ಅದನ್ನ ಬಿಟ್ಕೊಂಡು ಮತ್ತೆ ಹಳೆ ಪುರಾಣನ ತಕ್ಕೊಂಡು ತಿಮ್ಮಾರೋಡಿ ಹಂಗಂತೆ ಗಿರೀಶ್ ಪುಟ್ಟಾಣ ಹಿಂಗಂತೆ ಅವ್ರು ಹೀರೋ ಆಗೋಕ್ ಅವರೇನೋ ಅವ್ರೇನೋ ದುಡ್ಡು ಮಾಡ್ಕಂತಾರಂತೆ ಯೋ ಯಾರ್ಯಾರ ಹಣೆ ಬರದಲ್ಲಿ ಏನೇನ್ ತಿನ್ಬೇಕು ಅಂತ ಯಾವನ್ನೂ ಆಗಲ್ಲ ನೀನು ನೋಡ್ರಿ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರ ಮನೆಗೆ ಹೋಗಿ ಕೂತ್ಕೊಂಡೆ ಏನಕ್ಕೆ ಹೋಗಿ ಕೂತ್ಕೊಂಡೆ ನಿನ್ನ ಲೈಫ್ ನೀವು ಸೇವ್ ಮಾಡ್ಕೊಳ್ಳೋದಕ್ಕೋಗಿ ಕೂತ್ಕೊಂಡೆ ಕೊನೆಗೆ ಏನು ಮಾಡಿದೆ ಅವ್ರ ಮನೇಲೇ ಇದ್ಕೊಂಡು ಅವ್ರ ಬಗ್ಗೆನೆ ಸ್ಪ್ರಿಂಗ್ ಆಪರೇಷನ್ ಮಾಡಿ ಅವ್ರನ್ನ ಕೆಡ್ಡ ಅಂತ ಕೆಲಸ ಮಾಡಿದೆ ಇದ್ರ ಕರ್ಮ ಮುಂದೊಂದು ದಿನ ನಿಮಗೂ ಸಿಕ್ಕೆ ಸಿಗುತ್ತೆ ಆದರೆ ಅಲ್ಲಿವರೆಗೂ ಕಾಯ್ಬೇಕು ಹಿಂಗೆ ನೀನಲ್ಲಿ ಮಾಧ್ಯಮದಲ್ಲಿ ಕೂತ್ಕೊಂಡು ನಿಂದೆ ಆದ ರೀತಿಯಲ್ಲಿ ನೀನು ನಿಂದೆ ದಾಟಿಯಲ್ಲಿ ನೀನು ನಿನ್ನ ಆಂಕರ್ಗಳು ಕೂತ್ಕೊಂಡು ಮಾತಾಡ್ಬಿಟ್ರೆ ಅದನ್ ಕೇಳೋ ಅಷ್ಟು ಮುಟ್ಟಾಡರುಗಳು ನಾವ್ಯಾರು ಅಲ್ಲ ಯಾಕೆಂದ್ರೆ ಏನ್ ನಡೀತಾ ಇದೆ ವ್ಯವಸ್ಥೆ ಅಂತ ನೋಡ್ತಾ ಇದೀವಿ ಈಗ ಈ ತಿಮ್ಮಾರೋಡಿ ಅವ್ರ ಟೀಮ್ ನ ನಿಂದನೆ ಮಾಡುವಂತ ವರ್ಗ ಏನಿದೆಯಲ್ಲ ನೀವು ನಿಂದನೆ ಮಾಡೋದು ಬೇಡ ಇವರು ಕೂಡ ಈಗ ಹೋರಾಟ ಮಾಡುವಂತದ್ದನ್ನ ಅಲ್ಲಿ ನಿಲ್ಲಿಸ್ಲಿ ಇವಾಗ ಏನ್ ಪ್ರಕ್ರಿಯೆ ನಡೀತಿದೆಯಲ್ಲ ಭೀಮಾ ಅನ್ನೋ ವ್ಯಕ್ತಿಯಿಂದ ಲೀಗಲ್ ಆಗ್ತಾನೆ ಆ ಹುಡುಗ ಬಂದಿರೋದು ಪೊಲೀಸ್ ಇಲಾಖೆ ಭೇಟಿ ಮಾಡಿದ್ದಾರೆ ಕಾನೂನು ಮುಂದೆ ಬಂದಿದ್ದಾರೆ ಕೇಳ್ರಯ್ಯ ಇವಾಗ ಭೀಮನ್ ಸ್ಟೇಟ್ಮೆಂಟ್ಗಳೇನು ಭೀಮಾ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಅಲ್ಲಿ ಏನೇನು ಕೆಲಸಗಳಾಗಬೇಕಾಗಿದೆ ಕೆದಕ್ರಿ ಆಗ ದಣಿಗಳು ತಪ್ಪು ಮಾಡೋರು ದಣಿಗಳ ರಿಲೇಷನ್ ಅವ್ರು ತಪ್ಪು ಮಾಡೋರು ಅಥವಾ ನೀವು ಟಾರ್ಗೆಟ್ ಮಾಡ್ತಿರಲ್ಲ ಈ ಟೀಮೇ ತಪ್ಪು ಮಾಡೋರು ಎಲ್ಲ ಆಚೆ ಬರಲೇಬೇಕಲ್ವಾ ಆ ಪ್ರಯತ್ನ ಪಡ್ರಿ ಅದನ್ನು ಬಿಟ್ಬಿಟ್ಟು ಅವ್ರ ಸಮೀರ್ ದೂತ ಮಾಡಿ ಸರಿ ಇಲ್ಲ ಸಮೀರ್ ದೂತ ಅಂತ ಜಾತಿ ಇಂಥ ಜಾತಿ ಅಂತ ಧರ್ಮ ಆಮೇಲೆ ಅವನ್ನ ಕ್ರಾಸ್ ಕ್ವಶನ್ ಮಾಡಿ ಕೇಳೋದು ಇದು ಯಾವುದು ಉಪಯೋಗಕ್ಕೆ ಬರಲ್ಲ ಉಪಯೋಗಕ್ಕೆ ಬರೋದು ಒಂದೇ ಸಬ್ಜೆಕ್ಟು ಭೀಮನ ಅಜೆಂಡಾಗಳು ಭೀಮಾ ಅವರು ಕೊಟ್ಟಿರೋಂತಹ ಸ್ಟೇಟ್ಮೆಂಟು ಭೀಮಾ ಅವರು ಕೊಟ್ಟಿರೋ ಸ್ಟೇಟ್ಮೆಂಟ್ ಮೇಲೆ ಕಾನೂನು ಏನು ರೀತಿ ಮುಂದುವರಿಯುತ್ತಾ ಇದೆ ಅದು ಇಲ್ಲಿ ತುಂಬ ಇಂಪಾರ್ಟೆಂಟು ನಿಮ್ಮ ಮೀಡಿಯಾಗಳಿಗೆ ತಾಕತ್ತಿದ್ರೆ ಅದನ್ನ ನೀವು ಜನಕ್ಕೆ ತೋರಿಸುವಂತ ಕೆಲಸ ಮಾಡಿ ಅದನ್ನು ಬಿಟ್ಬಿಟ್ಟು ಸಮೀರ್ ದೂತನ್ನ ಕ್ರಾಸ್ ಕ್ವಶನ್ ಮಾಡೋದು ಈ ಆಮೇಲೆ ಅವರು ಅವ್ರು ಸರಿ ಇಲ್ಲ ಇವ್ರ ಸರಿ ಇಲ್ಲ ಅನ್ನೋದು ಎಲ್ಲ ಸತ್ಯರ್ಶನರು ತುಂಬ್ರೆ ಕಣ ಬೆಳಕು ಬರೋವರೆಗೂ ಮಾತ್ರ ಬೆಳಕುಗೆ ಬಂದ ಮೇಲೆ ಎಲ್ಲಾರದು ಆಚೆ ಬರ್ತದೆ ಹಾಗಂತ ಹೇಳಿ ಯಾವನು ಏನು ಆಚೆ ಅಲ್ಲ ಅಂತ ನಮಗೂ ಗೊತ್ತು ಶೆಟ್ಟಿ ಅವರೇ ರಾಕೇಶ್ ಶೆಟ್ಟಿ ಅವರೇ ಮಾಧ್ಯಮ ಇಟ್ಕೊಂಡಿದ್ದ ಕ್ಷಣ ನೋಡ್ರಿ ಹಿಂದೆ ಎಲ್ಲ ಏನಾಗ್ಬಿಟ್ಟಿತ್ತು ಗೊತ್ತೇನ್ರಿ ನೀವೇನು ಮಾಧ್ಯಮದಲ್ಲಿ ಒಬ್ಬ ವ್ಯಕ್ತಿ ಸರಿ ಇಲ್ಲ ಅಂತ ತೋರಿಸ್ತಿದ್ರಿ ಅದನ್ನ ಜನ ನಂಬಿಡೋರು ಇವತ್ತು ನೀವು ಯಾವ ವ್ಯಕ್ತಿನ ಸರಿಯಿಲ್ಲ ಅಂತ ಬೆರಳು ಮಾಡಿ ತೋರಿಸ್ತೀರಾ ಇವತ್ತು ಅಂತ ವ್ಯಕ್ತಿಗಳ ಕೈಯಲ್ಲೂ ಕೂಡ ಸೋಷಲ್ ಮೀಡಿಯಾ ಇದೆ ನಿಮ್ಮ ಮಾಧ್ಯಮಗಳಿಗಿಂತ ಪವರ್ಫುಲ್ ಆಗಿ ಅವರ ವಿಚಾರವಂತಿಕೆಗಳನ್ನ ಅವರ ಹಂಚ್ಕೊಂಡ್ಬಿಡ್ತದೆ ನೋಡಿದೀರಾ ಈಗ ಮೊನ್ನೆ ಯಾವುದೋ ರಚಿತಾ ರಾಮ್ ಅವ್ರದು ಸುದ್ದಿ ಪ್ರಚಾರ ಆಯ್ತು ಅವ್ರು ಹಂಗ್ ಮಾಡ್ತವ್ರೆ ಹಿಂಗ್ ಮಾಡ್ತವ್ರೆ ಅಂತೇಳಿ ಚಲನಚಿತ್ರ ಮಂಡಳಿಯಲ್ಲಿ ಹೋಗಿ ದೂರನ್ನ ಕೊಟ್ರು ರಚಿತಾ ರಾಮ್ ಅವರು ಯಾವ್ದಾದ್ರು ಮಾಧ್ಯಮದಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಟ್ರ ಖಂಡಿತ ಇಲ್ಲ ಅವ್ರು ಅವ್ರದೇ ಆದ ಸೋಷಿಯಲ್ ಮೀಡಿಯಾದಲ್ಲಿ ಹೋದ್ರು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ನಿಮ್ಮ ಮಾಧ್ಯಮಗಳು ಬಂದ್ರಾ ಇಲ್ಲ ನೀವು ಅದನ್ನು ಎತ್ಕೊಂಡ್ರೆ ನಿಮ್ಮ ಮಾಧ್ಯಮಗಳಲ್ಲಿ ಹಾಕೊಂಡು ರುಬ್ಕೊಂಡ್ರಿ ಇಷ್ಟೇ ವ್ಯತ್ಯಾಸ ನಿಮ್ಮ ಅವಶ್ಯಕತೆ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಮುಗಿದೋಯ್ತು ನೀವು ಕುಂಗೋ ಅಂಥ ಕತೆಗಳನ್ನ ಕೇಳೋರು ಕೇಳ್ಕೊಬೇಕು ನೀವು ಯಾರ ಮೇಲೆ ದೂಷಣೆ ಮಾಡ್ತೀರಾ ಅವ್ರು ಬಂದು ಸರಿಯಾಗಿ ಕ್ಲಾರಿಟಿ ಕೊಟ್ಟರು ಅಂದರೆ ನಿಮ್ದೇನು ಪಿಕ್ಚರ್ ನಡೆಯಲ್ಲ ಹಿಂಗಿದೆ ನಿಮ್ಮ ಸ್ಥಿತಿಗತಿಗಳು ನಿನ್ನೆ ನಾನು ನೋಡಿರಲಿಲ್ಲ ಅದು ಯಾವ್ದೋ ಒಂದು ಮೂರ್ನಾಲ್ಕು ಜನ ಲಿಂಕ್ ಕಳಿಸಿದ್ರು ಎಲ್ಲ ಕೂತ್ಕೊಂಡು ನೋಡ್ರೆ ನೀನಲ್ಲಿ ಮಾತಾಡಿದ್ ಏನು ಅಲ್ಲ ಬರೀ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಮಾತಾಡಿದ್ಯಾ ಅದು ನಮ್ಗೆ ಯಾರಿಗೂ ಅವಶ್ಯಕತೆ ಇಲ್ಲ ಯೋ ನಮಗೆ ಬೇಕಾಗಿರೋದು ಇಷ್ಟೇ ತಿಮ್ಮ ಅನ್ನೋ ವ್ಯಕ್ತಿ ಏನು ಎಸ್ ಪಿ ಸಾಹೇಬ್ರ ಮುಂದೆ ಬಂದಿದ್ರು ಎಸ್ ಪಿ ಸಾಹೇಬ್ರನ್ನ ಜೊತೆಗೂಡಿ ಏನು ಕಾನೂನು ಮೊರೆ ಹೋದ್ರು ಕಾನೂನಲ್ಲಿ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಆ ಸ್ಟೇಟ್ಮೆಂಟ್ ಆಧಾರದಲ್ಲಿ ಏನ್ ಕೆಲಸಗಳಾಗಬೇಕಾಗಿದೆ ಇದ್ರ ಬಗ್ಗೆ ಫೋಕಸ್ ಮಾಡಿ ಜನಕ್ಕೆ ಸಂದೇಶ ಕೊಡ್ರಿ ಅದನ್ನ ಬಿಟ್ಬಿಟ್ಟು ಬೇರೆ ಅದನ್ನೆಲ್ಲ ಕೊಟ್ಕೊಂಡು ಕೂತ್ಕೊಂಡ್ರೆ ನಿನ್ನನ್ನು ಕೂಡ ಅದೇ ಅಂತಾರೆ ಭೂಮಿ ಯಾರೋ ಚೈಲ್ಡು ಅಂತ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ ಚಿರಾಯು ಕನ್ನಡ ಟಿವಿ ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ